Hi everyone, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ rachana ಮೇಕಪ್ ಮಾಡಿಕೊಂಡು ಶೂಟಿಂಗ್ಗೆ ಬಂದಿರ್ತಾಳೆ. rachana ಕುತ್ಕೊಂಡು ಟಚಪ್ ಮಾಡಿಸ್ಕೊತಾ ಇರ್ತಾಳೆ. ಅದೇ ಟೈಮಲ್ಲಿ ಆ ಹುಡುಗ, ಮೇಡಮ್, ಆ ವಿಲನ್ ಶ್ರೀಕಂಠಯ್ಯ ನಿಮ್ಮ ಫ್ಯಾಮಿಲಿ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇರ್ತಾನೆ. ಆ ಮಾತು ಎಷ್ಟು ಪವರ್ಫುಲ್ಲು, ಅದನ್ನು ಹೇಗೆ ಬಳಸಬೇಕು ಅಂತ ಶ್ರೀಕಂಠಯ್ಯನಿಗೆ ಹೇಳೋ ಸೀನ್ ಮೇಡಮ್ ಇದು ಅಂತ ಹೇಳ್ತಾನೆ. ಸರಿ ಆಯಿತು ಸರ್ ಅಂತ ಹೇಳ್ತಾಳೆ. ಆಮೇಲೆ ಅದೇ ಟೈಮಿಗೆ ಪ್ರೊಡ್ಯೂಸರ್ ಅಲ್ಲಿಗೆ ಬರ್ತಾರೆ rachana ಹತ್ರ. rachana ಮೇಡಮ್, ಏನು ವಜ್ರೇಶ್ವರಿ ಅವರು ಇಂಡಸ್ಟ್ರಿಯಲ್ಲಿ ಇಷ್ಟು ಹವಾ ಎಬ್ಬಿಸ್ತಾ ಇದ್ದಾರೆ, ಏನಾಯಿತು ಸರ್ ಅಂತ rachana ಕೇಳಿದಾಗ, ಕಮಿಟ್ ಆಗಿದ್ರಲ್ಲ ಶುಂಠಿ ಸುಬ್ಬು ಸಿನಿಮಾ, ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಅವ್ರ ಅಡ್ವಾನ್ಸ್ನ ನಿಮ್ಮಮ್ಮ ವಾಪಸ್ ಕೊಟ್ಬಿಟ್ರಂತೆ. ಅಷ್ಟೇ ಅಲ್ಲ ಮೇಡಮ್, ಪ್ರೊಡ್ಯೂಸರ್ ಕೊಬ್ಬರಿ ರಂಗಣ್ಣ, ಗ್ರಾನೈಟ್ ವೆಂಕಟೇಶು, ಜಿಯಾಫ್ ಜಗಳೂರು ಇಲ್ವಾ, ಅವ್ರ ಅಡ್ವಾನ್ಸ್ ಎಲ್ಲ ಬಡ್ಡಿ ಸಮೇತ ಕೊಟ್ಬಿಟ್ರಂತೆ. ಆ ಅಮ್ಮ ನನಗೂ ಫೋನ್ ಮಾಡಿದ್ರು. ಅಷ್ಟೇ ಅಲ್ಲ, ಆ ಅಮ್ಮ ನನಗೂ ಕಾಲ್ ಮಾಡಿದ್ರು, ನಿಮಗೆ ಅರ್ಧದಲ್ಲಿ ಸಿನಿಮಾ ನಿಂತೋಯ್ತಲ್ಲ, ಲಾಸ್ ಆಗಿರುತ್ತೆ, ಕಟ್ಕೊಡ್ತೀನಿ ಅಂತ ಅಂತ ಹೇಳಿ ಅಲ್ಲಿಗೆ ಅವನಿಗೆ ಫೋನ್ ಬರುತ್ತೆ, ಹೊರ್ಟೋಗ್ಬಿಡ್ತಾನೆ. ಅದಕ್ಕೆ ಈ ವಜ್ರೇಶ್ವರಿ ಅಷ್ಟು ಸುಲಭವಾಗಿ ಸೋಲಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಈಶ್ವರ್ ಕಂಪ್ನಿ ಹತ್ರ ಬಂದಿರ್ತಾನೆ. ಆವಾಗ ಸೆಕ್ಯೂರಿಟಿ, ಸರ್ ನೀವು ಹೋಗೋ ಹಾಗಿಲ್ಲ ಅಂತ ಹೇಳ್ತಾರೆ. ಯಾರೀ ಹೇಳಿದ್ದು ಅಂತ ಹೇಳಿದಾಗ ಓನರ್ ಹೇಳಿದರು ಅಂತ ಹೇಳಿ ತಡೀತಾನೆ. ಅದೇ ಟೈಮಲ್ಲಿ ಯಾವ ಓನರು ಅಂತ ಹೇಳಿದಾಗ ಕಪಿಲ್ ನಾನೇ ಅಂತ ಹೇಳಿ ಬರ್ತಾನೆ. ಕಪಿಲ್ ಹೇಳ್ತಾನೆ, ಏನೋ ಮುದಿಯ, ನೀನೇನು ಮಾಡ್ತಾ ಇದೀಯಾ ಇಲ್ಲಿ ಅಂತ ಕೇಳ್ತಾನೆ. ಮನೆಯಲ್ಲಿ ಟೀ ಕಾಫಿ ಕೊಡಲಿಲ್ವಾ ನಿನಗೆ ಅಂತ ಅವ್ರ ತಂದೆಗೆ ಕೇಳಿದಾಗ ಅವ್ರ ತಂದೆ ಈಶ್ವರ್ ಕೇಳ್ತಾನೆ, ನೀನೇನೋ ಮಾಡ್ತಾ ಇದೀಯಾ ಕಪಿಲ್ ಇಲ್ಲಿ ಅಂತ ಕೇಳ್ತಾನೆ. ನಾನು ಇವತ್ತಿಂದ ಈ ಬ್ರಾಂಚ್ಗೆ ಇನ್ಚಾರ್ಜ್ ಅಂತ ಹೇಳ್ತಾನೆ. ಹೊಟ್ಟೆ ಒಳಗಡೆ ಧಗ್ಗಂತ ಇದೆಯಾ, ಎದೆಯಲ್ಲಿ ಜಲ್ ಅಂತ ಪೇನ್ ಬರ್ತಾ ಇರಬೇಕಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿ ಮಾಡ್ತೀನಿ ಕೇಳು. ಈ ಬ್ರಾಂಚ್ ಮಾತ್ರ ಅಲ್ಲ, ಬೆಂಗಳೂರಲ್ಲಿರೋ ಎಲ್ಲ ಬ್ರಾಂಚ್ಗಳ ಜವಾಬ್ದಾರಿನ ನಾನೇ ತೊಗೊಂಡಿದ್ದೀನಿ ಅಂತ ಹೇಳ್ತಾನೆ ಕಪಿಲ್. ಕಪಿಲ್, ಹೀಗೆಲ್ಲ ಜವಾಬ್ದಾರಿಗಳನ್ನು ನಮಗೆ ನಾವೇ ತಗೊಳಕ್ಕೆ ಆಗಲ್ಲಪ್ಪ ಅಂತ ಅವ್ರ ತಂದೆ ಹೇಳ್ತಾನೆ. ನಾವಿನ್ನೂ ಆ ಸ್ಥಾನಕ್ಕೆ ಹೋಗಿಲ್ಲ ಅಂತ ಹೇಳ್ತಾರೆ ಅವ್ರ ತಂದೆ. ಇನ್ನೂ ಹೋಗಿಲ್ವೋ ಮುದಿಯಾ, ಆದರೆ ನಾನು ಬಂದಿದ್ದೀನಿ ಅಂತ ಹೇಳಿ ಅವನ್ನ ಬೈದ್ಬಿಟ್ಟು ತಳ್ಳಿಬಿಡ್ತಾನೆ. ಆವಾಗ ಅವನಿಗೆ ಬೇಜಾರಾಗೋಗುತ್ತೆ. ಒಂದು ಇಲ್ಲಿ ಮುಗಿಸಿದ್ದೀನಿ, ಇನ್ನೊಂದು ಅವನೊಂದು ಕತೆ ಏನಂತ ವಿಚಾರಿಸ್ತೀನಿ ಅಂತ ಹೇಳಿ ಕಾರಲ್ಲಿ ಕೂತ್ಕೊಂಡು ಗನ್ ಇಟ್ಕೊಂಡು ಹೊರಡ್ತಾನೆ. ಅದೇ ಟೈಮಲ್ಲಿ ಕೃಷ್ಣ ಹೊರಗಡೆ ಆಟ ಆಡ್ತಾ ಇರ್ತಾಳೆ. ಆಟ ಆಡೋ ಟೈಮಲ್ಲಿ ಕಾರ್ ಅಡ್ಡ ತಂದುಬಿಡ್ತಾನೆ. ಕೃಷ್ಣ ಹೆದ್ರ್ಕೊತಾಳೆ. ಆವಾಗ ಕಾರಿಂದ ಇಳಿದು ಬಂದ್ಬಿಟ್ಟು, ಹೆದರ್ಕೊಂಡೆ ಪುಟ್ಟ ಅಂತ ಕೇಳ್ತಾನೆ. ಹ್ಞೂ ಅಂತ ಹೇಳ್ತಾಳೆ ಅವಳು ಕೃಷ್ಣ. ಅದಕ್ಕೆ ನಾನು ಯಾರಂತ ಗೊತ್ತಾಯ್ತಾ ಅಂತ ಹೇಳಿದಾಗ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಾನು ಸಂಜೀವ ರಾಘವ ಚಂದ್ರ ಅಂತ ಹೇಳಿದಾಗ, ನಮ್ಮ ತಂದೆ ಹೆಸರು ಅಂತ ಅವಳು ಕೃಷ್ಣ ಹೇಳಿದಾಗ, ಹೌದು ನಾನು ಅವ್ರ ತಮ್ಮ, ನನ್ನ ಹೆಸರು ಕಪಿಲ್ ಅಂತ ಹೇಳಿದಾಗ, ಚಿಕ್ಕಪ್ಪ thank you ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಇಲ್ಲಿ ರಚನಾನ ತೋರಿಸ್ತಾರೆ. ಅವಳು rachana ಹತ್ರ ವಜ್ರೇಶ್ವರಿ ಬರ್ತಾಳೆ. ಬಂದು ಪ್ರೊಡ್ಯೂಸರ್ ಹತ್ರಕ್ಕ ಏನು ಲಾಸ್ ಆಗಿದೆಯೋ ಅದು ಅಮೌಂಟ್ ಕೊಟ್ಬಿಡು ತೇಜ ಅಂತೇಳಿ ಇಸ್ಕೊಡ್ತಾಳೆ. ಅದನ್ನ ಶಾಕಾಗಿ ನೋಡ್ತಾಳೆ, ಅಮ್ಮ ಇಷ್ಟೊಂದು ಬದಲಾಗಿದ್ದಾಳೆ, ಹೇಗೆ ಸಾಧ್ಯ ಇದೆಲ್ಲ ಅಂತಂದು. ಆವಾಗ ಅವರು ಪ್ರೊಡ್ಯೂಸರ್ ಹೇಳ್ತಾರೆ, ಸರಿ ಬನ್ನಿ, ಇಲ್ಲಿವರೆಗೂ ಬಂದಿದ್ದೀರಾ, ಬಂದು ಟೀ ಕಾಫಿ ತೊಗೊಂಡೋಗಿ ಅಂತ ಹೇಳಿ. ಆವಾಗ rachana ಅವರ ಅಮ್ಮನೇ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಏನಿಲ್ಲ, ಅವಳು ಎಲ್ಲ ಮುಂದುವರ್ಸ್ಕೊಂಡು ಹೋಗಲಿ ಅಂತಲೇ ನಾನು ಬಂದಿದ್ದೀನಿ, ನಿಮ್ಮದೇನೇ ಲಾಸ್ ಇದ್ರೂ ನಾನು ಬಡ್ಡಿ ಸಮೇತ ಕಟ್ಕೊಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತಂದು ಕೊಡ್ತಾನೆ. ಆಮೇಲೆ ಪ್ರೊಡ್ಯೂಸರ್ ಹೇಳ್ತಾನೆ, ಈಗಾಗಲೇ ಅವರು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಇದರಲ್ಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಆಕೆ ನಾನಿನ್ನು ಹೋಗ್ತೀನಿ ಅಂತ ವಜ್ರೇಶ್ವರಿ ಹೇಳ್ತಾಳೆ. ಏನು ಬೇಡ ಮೇಡಮ್, ಇಲ್ಲಿವರೆಗೂ ಬಂದಿದ್ದೀರಾ ಬನ್ನಿ ಅಂತ ಹೇಳಿ ಕಾಫಿ ಟೀ ಏನಾರು ಕುಡ್ಕೊಂಡು ಹೋಗುವಂತ್ರಿ ಅಂತ ಹೇಳಿದಾಗ ತೇಜ ಹೇಳ್ತಾನೆ, ಅತ್ತಿಗೆ ನೋಡಿ ಅಲ್ಲಿ rachana ಅಂತ ಹೇಳ್ತಾಳೆ. ಅದಕ್ಕೆ ಹೇಳಿದಾಗ ಅವನು ಅವಳನ್ನ ನೋಡಿ ಕಣ್ಣಲ್ಲಿ ನೀರು ಬರೋ ಥರ ಫೀಲ್ ಮಾಡ್ತಾಳೆ. ಇಲ್ಲಿ ಕೃಷ್ಣಗೆ ಚಾಕ್ಲೇಟ್ ಕೊಡ್ತಾನೆ, ತಗೋ ಪುಟ್ಟ ಅಂತ ಹೇಳಿ. ನಿಮ್ಮ ಅಪ್ಪ ಮನೇಲಿದ್ದಾರಾ ಅಂತ ಕೇಳಿದಾಗ ಅವ ಬೇಬಿ ಬಾಲಮಾಮ ಮನೆಯಲ್ಲೇ ಇದ್ದಾರೆ ಅಂತ ಹೇಳ್ತಾನೆ. ಸರಿ ಆಯಿತು, ಈ ಲೆಟ್ರು ನಿಮ್ಮ ಅಪ್ಪನಿಗೆ ಕೊಟ್ಬಿಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಮೇಲೆ ಬಾಲ ಹಾಗೆ jeeva ಮನೆಯಲ್ಲಿ ಮನೆ ಕ್ಲೀನ್ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕೃಷ್ಣ ಬರ್ತಾಳೆ. ಕೃಷ್ಣ ಬಂದ್ಬಿಟ್ಟು ಹೇಳ್ತಾಳೆ, ಬೇಬಿ ತಗೋ ಚಿಕ್ಕಪ್ಪ ಬಂದಿದ್ದರು ಅಂತ. ಯಾವ ಚಿಕ್ಕಪ್ಪ ಅಂದರೆ ಕಪಿಲ್ ಚಿಕ್ಕಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಜೀವನ್ಗೆ ಶಾಕ್ ಆಗೋಗುತ್ತೆ, ಅವನು ಇಲ್ಲಿಗೆ ಏನಕ್ಕೆ ಬಂದಿದ್ದ ಅಂತಂದು. ತಗೋ ಚಿಕ್ಕಪ್ಪ ನಿನಗೊಂದು ಲೆಟ್ರ್ ಕೂಡ ಕೇಳಿದ್ದಾರೆ ತಗೋ ಅಂತ ಹೇಳಿ ಕೊಡ್ತಾಳೆ. ಆವಾಗ ಅದನ್ನು ತೊಗೊತಾನೆ. ಸರಿ ಬೇಬಿ ನಾನು ಆಟ ಆಡ್ಕೊತೀನಿ ಹೋಗು ಅಂತ ಹೇಳ್ತಾಳೆ. ಸರಿ ಆಯಿತು ಹೋಗು ಕಂದ ಅಂತ ಹೇಳ್ತಾನೆ. ಆವಾಗ ಆ ಲೆಟ್ರು ಬಿಚ್ಚಿ ಓಪನ್ ಮಾಡ್ತಾನೆ. ನಿನ್ನ ಮಗಳು ನೋಡೋಕ್ಕೆ ತುಂಬ ಮುದ್ದಾಗಿದ್ದಾಳೆ, ಜೋಪಾನವಾಗಿ ನೋಡ್ಕೊ ಅವಳನ್ನ, ಏನು ತೊಂದರೆ ಆಗ್ದಂಗೆ. ಆಮೇಲೆ ಮುಂದೆ ಒಂದಿನ ಏನಾದರೂ ತೊಂದರೆ ಆಗ್ಬೋದು, ನೀನು ಬುದ್ಧಿವಂತ, ಅರ್ಥ ಮಾಡ್ಕೊತೀಯ ಅಂತ ತಿಳ್ಕೊತೀನಿ ಅಂತ ಆ ಲೆಟ್ರಲ್ಲಿ ಇರುತ್ತೆ. ಅದನ್ನು ಓದಿ ಶಾಕ್ ಆಗುತ್ತೆ ಅವನಿಗೆ. ಇಲ್ಲಿ ಪದ್ಮಜ ಮಲಗಿರ್ತಾಳೆ. ಆವಾಗ ಈಶ್ವರ್ ಬಂದು ಬಾಗಿಲು ಬಡಿತಾನೆ, ತೆಗೀರಿ ಬಾಗಿಲು ಅತ್ತಿಗೆ ನಿಮ್ಮ ಹತ್ರ ಮಾತಾಡಬೇಕು ಅಂತಂದು. ಅವಳು ಎದ್ದು ಬರೋಲ್ಲ ಏನಿಲ್ಲ. ಆವಾಗ ಹೋಗಿ ಹೋಗಿ ಕಪಿಲನ ಕೈಗೆ ಅಧಿಕಾರ ಕೊಟ್ಟಿದ್ದೀರ, ಅವನು ಹೇಗೆ ನಿಭಾಯಿಸ್ತಾನೆ, ಸುಮ್ಮನೆ ಎಲ್ಲ ಅಧಿಕಾರ ಎಲ್ಲ ತೊಗೊಂಡು ಇರೋ ಬಿಸ್ನೆಸ್ ಎಲ್ಲ ಹಾಳು ಮಾಡ್ತಾನೆ, ಯಾಕೆ ಅತ್ತಿಗೆ ಈ ಥರ ಮಾಡಿದ್ರಿ, ಬನ್ನಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಕೂಗಾಡ್ತಾ ಇರ್ತಾನೆ. ಅದಕ್ಕೆ ರೀ ನನ್ನ ಮಗನಿಗೆ ಇವಾಗ ಅಧಿಕಾರ ಕೊಟ್ಟಿದ್ದಾರೆ, ಪರವಾಗಿಲ್ಲ ಬಿಡಿ, ನೀವ್ಯಾಕೆ ಇಷ್ಟಿದು ಮಾಡ್ತಾಯಿದ್ದೀರಾ, ಇವಾಗಾರ ಜವಾಬ್ದಾರಿ ಬರಲಿ ಮಗನಿಗೆ ಅಂತ ಹೆಂಡ್ತಿ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಇನ್ನೊಬ್ಬ ಅತ್ತಿಗೆ ಬರ್ತಾರೆ. ಅವರು ಬಂದ್ಬಿಟ್ಟು ಹೇಳ್ತಾರೆ, ಅವ್ರಿಗೆ ಯಾಕೆ ಬಾಗಿಲು ಬಡಿತಿದ್ಯಾ ದೇವಿ, ಅಧಿಕಾರ ಇಲ್ಲದೆ ಅವಳ ಅಪ್ಪಣೆ ಇಲ್ಲದೆ ಅದಕ್ಕೆ ಬಾಗಿಲು ತೆಗೆಯೋ ಹಾಗಿಲ್ಲ ಅಂತ ಹೇಳಿಲ್ಲ ಏನು? ಎಷ್ಟು ಸಲ ಹೇಳೋದು? ನಮ್ಮನೆ ಕೆಲಸಕ್ಕಂತ ಬಂದು ನೀನು ನಿಮ್ಮಣ್ಣ ಮೋಸ ಮಾಡಿ ನಮ್ಮ ಅಕ್ಕನ್ನ ಒರೆಸ್ಕೊಂಡು ಮದುವೆಯಾಗಿ ಕೊನೆಗೂ ಇಲ್ಲೇ ಜಾಂಡ ಊರಿದ್ದೀರ. ನನ್ನ ಎದುರು ಹಾಕ್ಕೊಂಡ್ರೆ ನಿನ್ನ ಮಕ್ಕಳನ್ನ ನಿನ್ನ ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ. ಹೇಳಿದ್ದು ಅರ್ಥ ಮಾಡಿಕೊಂಡು ಇರಿ, ಎಷ್ಟು ಸಲ ಹೇಳಬೇಕು ಅಂತ ಹೇಳಿ ಅವಳು ಅವರಿಬ್ಬರ ಮೇಲೆ ಕೋಪ ಮಾಡಿ ಬೈದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ನೋಡಿ ಅವಳು ಎಷ್ಟು ಮಾತಾಡ್ಬಿಟ್ಟು ಹೋದ್ಲು, ನಡೀರಿ ಇಲ್ಲಿಂದ ಅಂತೇಳಿ ಅವಳು ಈಶ್ವರನ ಕರ್ಕೊಂಡು ಹೊರಟೋಗ್ತಾಳೆ. ಇಲ್ಲಿ ರಚನಾನ ತೋರಿಸ್ತಾರೆ. ಹತ್ರ ಬಂದುಬಿಟ್ಟು ವಜ್ರೇಶ್ವರಿ ಹೇಳ್ತಾಳೆ, ಏನಮ್ಮ ಹೊಸ ನಾಟಕ ಮಾಡ್ತಾಯಿದೀಯಾ ಅಂತ ವಜ್ರೇಶ್ವರಿಗೆ rachana ಕೇಳಿದಾಗ ಅದಕ್ಕೆ ಹಾಗೇನಿಲ್ಲ, ನಾನು ಸ್ವಲ್ಪ ಬದಲಾಗಿದ್ದೀನಿ, ನಾನು ಇನ್ಮೇಲೆ ಚೆನ್ನಾಗಿರ್ಬೇಕಂತ ಬಯಸ್ತಾ ಇದ್ದೀನಿ ಅಂತ ಅಂದಾಗ, ಇಲ್ಲ ನಿನ್ನ ಹೊಸ ನಾಟಕ ನಾನು ನಿನ್ನ ಮಾತೇ ನಂಬಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಸರಿ ಆಯಿತು ಏನಾದರೂ ತಿಳ್ಕೊ ಅಂತೇಳಿ ಕಣ್ಣೀರಿಟ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಏನು ಚಿಕ್ಕಪ್ಪ ಅಮ್ಮ ಇಷ್ಟೊಂದು ಡ್ರಾಮಾ ಮಾಡ್ತಾಯಿದ್ದಾರೆ ಅಂತಂದಾಗ, ಇಲ್ಲಮ್ಮ ಬದಲಾಗಿದ್ದಾರೆ, ಚೆನ್ನಾಗಿದ್ದಾರೆ, ಇವಾಗ ಅವ್ರಿಗೂ ಜ್ಞಾನ ಆಗಿದೆ ಅಂತ ಹೇಳ್ತಾನೆ. ನಾನು ನಂಬೋದಿಲ್ಲ, ಅಮ್ಮ ನಾಟಕ ಮಾಡ್ತಾಯಿದ್ದಾರೆ, ನನಗೆಲ್ಲ ಗೊತ್ತಿದೆ ಅಂತ ಹೇಳ್ತಾಳೆ ಅವಳು. ಅದಕ್ಕೆ ಇಲ್ಲಮ್ಮ ಈಗ ಎಲ್ಲರ ಜೊತೆ ಚೆನ್ನಾಗಿದ್ದಾಳೆ ಅಂತ ಹೇಳಿದಾಗ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ರಾಣ ತಾಯಿ ಹತ್ಕೊತ ಕುಂತಿರ್ತಾಳೆ. ಅದೇ ಟೈಮಲ್ಲಿ ಬಂದುಬಿಟ್ಟು ಹೇಳ್ತಾನೆ, ಯಾಕಮ್ಮ ಏನಾಯಿತು, ಯಾರೇನಂದ್ರು ಅಂತ ರಾಣ ಕೇಳಿದಾಗ, ಮನೇಲಿ ಏನೆಲ್ಲ ನಡೆಯುತ್ತೆ ನೋಡು, ನಿಮ್ಮ ಚಿಕ್ಕಪ್ಪ ಏನೆಲ್ಲ ಮಾತಾಡ್ತಾ ಇದ್ದಾರೆ, ಅವನಿಗೆ ನಡೆಯೋಕ್ಕಾಗೋದಿಲ್ಲ, ಅಂಥದ್ದು ಕಪಿಲಿಗೆ ಅಧಿಕಾರ ಕೊಟ್ಟಿದ್ದಾನೆ ಅಂತ ಹೇಳಿ ಆ ಮಗನ ಬೆಳೆಯೋಕ್ಕೆ ಬಿಡೋಂಗಿಲ್ಲ, ಏನು ಮಾಡೋದು ಅಂತ ಹೇಳಿದಾಗ, ಅದಕ್ಕೆ ಕಪಿಲ್ ನಾನು ಹೊರಗಡೆ ಹೋಗ್ಬರೋಷ್ಟೊತ್ತಿಗೆ ಇಲ್ಲಿ ಏನಿದೆ ಸಮಸ್ಯೆ ಅದು ಬಗೆಹರಿದಿರಬೇಕು ನೋಡು ಅಂತ ಹೇಳ್ತಾನೆ, ವಾರ್ನಿಂಗ್ ಮಾಡ್ತಾನೆ. ಸರಿ ಆಯಿತು ಅಣ್ಣ ಅಂತ ಹೇಳ್ತಾನೆ. ಅವನು ಅಲ್ಲಿಂದ ಹೊರಟೋಗ್ತಾನೆ. ಆವಾಗ ನೋಡಪ್ಪ ನೀನು ಬೆಳೆಯೋಕ್ಕೆ ಬಿಡೋದಿಲ್ಲ ನಿಮ್ಮ ತಂದೆ ತಾಯಿ, ಇಂಥ ತಂದೆ ತಾಯಿ ನಾನು ಎಲ್ಲೂ ನೋಡಿಲ್ಲ ಅಂತ ಅವಳು ಹೇಳ್ತಾಳೆ. ಕಪಿಲ್ಗೆ ತುಂಬ ಕೋಪ ಬರುತ್ತೆ. ಅಲ್ಲಿಂದ ಸಡನ್ಲಿ ಹೊರಟೋಗ್ಬಿಡ್ತಾನೆ. ಇಲ್ಲಿ ಜೀವನ್ ತೋರಿಸ್ತಾರೆ. ಜೀವ ಹೊರಟೋಗ್ತಾ ಇರ್ತಾನೆ ಹೊರಗಡೆ. ಅದಕ್ಕೆ ಬಾಲ ಕೇಳ್ತಾನೆ, ಎಲ್ಲಿಗೆ ಹೋಗ್ತಾ ಇದೀಯಾ ಜೀವ, ಇರು ನಾನು ಬರ್ತೀನಿ ಅಂತ. ಏನಿಲ್ಲ, ನನ್ನ ಮಗಳ ತಂಟೆಗೆ ಬಂದರೆ ನಾನು ಸುಮ್ಮನೆ ಬಿಡೋದಿಲ್ಲ, ಯಾವ ಸಂಬಂಧಕ್ಕೂ ನಾನು ಬೆಲೆ ಕೊಡೋದಿಲ್ಲ, ಅವನು ಇಲ್ಲಿವರೆಗೆ ಮುಂದುವರೆದಿದ್ದಾನಂದ್ರೆ ನಾನು ಏನಕ್ಕೆ ಸುಮ್ಮನೆ ಇರಬೇಕು, ಬಿಡು ಅವ್ರ ಪಾಡಿಗೆ ಅವ್ರು ಇರಲಿ ಅಂತ ಬಿಟ್ಟರೆ ಅವ್ನು ಜಾಸ್ತಿ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಇಲ್ಲ ನಾನು ಜೊತೆಗೆ ಬರ್ತೀನಿ ಅಂತ ಹೇಳಿದಾಗ ಬಾಲ, ಏನಕ್ಕೆ ನನ್ನ ಜೀವಕ್ಕೆ ಏನಾರು ಆಗುತ್ತೆ ಅಂತ ನಾ ಅಂತ ಕೇಳ್ತಾನೆ ಜೀವ. ಇಲ್ಲ ನಿನ್ನ ಜೀವಕ್ಕಲ್ಲ, ಅವ್ರಿಗೆ ಏನಾರ ಮಾಡಿಬಿಡ್ತೀಯ ಅಂತ, ಈಗೀಗ ನಿನ್ನ ಜೀವನ ಸೆಟ್ಲ್ ಆಗ್ತಾ ಇದೆಯಾ, ಮುಂದೆ ಏನೂ ತೊಂದರೆ ತೊಗೊಳಕ್ಕೆ ಹೋಗ್ಬೇಡ, ನಾನು ಬರ್ತೀನಿ ಅಂದಾಗ, ಇಲ್ಲ ಕೃಷ್ಣ ಒಬ್ಬಳೇ ಮನೇಲಿದ್ದಾಳೆ, ನೀನು ಅವಳನ್ನ ನೋಡ್ಕೊ, rachana ನೋಡಿದ್ರೆ ಶೂಟಿಂಗಿಗೆ ಹೋಗಿದ್ದಾಳೆ, ನಾನು ಹೋಗಿ ಮಾತಾಡ್ಕೊಂಬರ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಇಲ್ಲಿ ಮನೇಲಿ ಈಶ್ವರ್ ಹೆಂಡ್ತಿನ ತೋರಿಸ್ತಾರೆ. ಅವಾಗ ಈಶ್ವರ್ ಹೆಂಡ್ತಿ ಹೇಳ್ತಾಳೆ, ಏನ್ರಿ ನೀವು ಮಗ ಅಧಿಕಾರ ಸಿಕ್ಕೈತಂತ ಖುಷಿ ಪಡೋದಿಲ್ಲ, ನಿಮ್ಮಂಥ ತಂದೆ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಅದೇ ಟೈಮ್ಗೆ ಸರಿಯಾಗಿ ಕಪಿಲ್ ಅಲ್ಲಿಗೆ ಬರ್ತಾನೆ. ಕಪಿಲ್ ಬಂದ್ಬಿಟ್ಟು ಅವ್ರ ತಂದೆ ಕೆನ್ನೆಗೆ ರಪ ಅಂತ ಬಾರಿಸ್ಬಿಡ್ತಾನೆ. ರೀ ಅಂತ ಅವಳು ಅಂತಾಳೆ. ಆವಾಗ ಅವನ ಕೋಪದಲ್ಲಿ ಅವ್ರ ಅಪ್ಪನ ನೋಡಿಕೊಂಡು ನಿಂತ್ಕೊಂಡ್ಬಿಡ್ತಾನೆ ಕೆನ್ನೆಗೆ ಬಾರಿಸ್ಬಿಟ್ಟು.
ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. Thank you for watching.